ಚೆಲುವಿಕೆ, ಹೊರಗೆ ಚೆಲುವಿಕೆಯನ್ನ ನೋಡ್ತಾ ಇಲ್ಲ, ಒಳಗಡೆ ಒಬ್ಬ ಶುದ್ಧನಾಗಿರುವ ವ್ಯಕ್ತಿ ಇದ್ದಾನೆ. ಆಮೇನ್. ಒಳಗಡೆ ಸ್ಟ್ರಾಂಗ್ ಆಗಿರುವ ವ್ಯಕ್ತಿ ಒಬ್ಬನಿದ್ದಾನೆ. ಅವನಿಗೆ ಹೈಟ್ ಕಡಿಮೆ ಇರ್ಬೋದು, ಅವನು ಒಂಥರ ವಿಕಾರವಾಗಿ ಹೋಗು, ಅವನು ದಂಡ ಪಿಂಡ ಆಗಿರ್ಬೋದು, ಅವನಿಗೆ ಬಕ್ಕಾಗಿರ್ಬೋದು, ಅವನ ತತ್ತಿ ಆಗಿರ್ಬೋದು, ಅವನ್ನೇ ನನಗೆ ಬೇಕಾದವನು, ಅವನ ಕರ್ಕೊಂಬ, ಈಗ ಸಹೋದರ ಮಧ್ಯದಲ್ಲಿ ಅಭಿಷೇಕ ಮಾಡು. ಕೈಗಳ ತಟ್ಟಿ ಹೇಳ್ರಿ, ನನ್ನ ದೇವರು ಒಳಗೆ ಚೆಲುವಿಕೆಯನ್ನು ನೋಡುವುದಿಲ್ಲ, ಒಳಗಡೆ ನೋಡುವಂತ ದೇವರಾಗಿದ್ದಾನೆ. ಕೈಗಳ ತಟ್ಟಿ ದೇವರಿಗೆ ಸ್ತೋತ್ರ ಮಾಡಿ. ಹಾಲೆಲೂಯಾ, ಹಾಲೆಲೂಯಾ, ಆಮೇನ್. ನಾವು ಕಣ್ಣ ಏನೋ ಬಣ್ಣ, ಎಜುಕೇಶನ್, ಓಹ್ ಇವ್ರು ಚೆನ್ನಾಗಿ ಬೈಬಲ್ ಓದ್ತಾರೆ, ಇವ್ರು ನಿಕ್ಕೊಂಡು ಏನೋ ದೇವ್ರು ಮಾಡ್ತಾರೆ ಏನೋ ಸಭೆಯಲ್ಲಿ, ಇವ್ರು ನಿಕ್ಕೊಂಡು ಅಲ್ಲಿ ಇಲ್ಲಿ ಏನೋ ಚೇಂಜಸ್ ತರ್ತಾರೆ ಏನೋ, ಆ ಸಭೆ ಏನೋ ಬೆಳೀತದೇನೋ, ಸಭೆಗಳೇನೋ ಕಟ್ತೇವೆ. ದೇವ್ರು ಹೇಳ್ತಾರೆ, ಅವನನ್ನು ತಳ್ಳಿ ಬಿಟ್ಟಿದ್ದೇನೆ, ಅವನ ಅವನ ಚೆಲುವಿಕೆ ನೋಡಬೇಡ.